ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಸೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ಆಸೆ ಸೀರಿಯಲ್ನಲ್ಲಿ ರವಿ ಬಂದ್ಬಿಟ್ಟು ಶ್ರುತಿನ ಎತ್ಕೊಂಡು ಮನೆ ತುಂಬ ಓಡಾಡ್ತಾ ಇರ್ತಾನೆ. ಅದನ್ನ ನೋಡಿದಂತಹ ಮೀನಾ ಹಾಗೇನೆ ಸೂರ್ಯ ಇದ್ದವರು, ಲೋ ರವಿ ಏನು ಮಾಡ್ತಿದ್ಯಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಏನಿಲ್ಲ ಕಣೋ ಸೂರ್ಯ, ಪ್ರೀತಿ ಪರೀಕ್ಷೆ ನಡೀತಾ ಇದೆ ಅಂತ ಹೇಳ್ತಾನೆ. ಏನೋ ಇದು ಸರಿಯಾಗಿ ಹೇಳೋ ಅಂತ ಹೇಳಿ ಅಂದಾಗ, ಸೊ ಏನಿಲ್ಲ ಕಣೋ, ಯಾರೋ ಹೆಂಡ್ತಿನ ಎತ್ಕೊಂಡು ವೀಡಿಯೋ ಮಾಡಿದ್ರಂತೆ, ಅದಕ್ಕೆ ಇವಳು ಕೂಡ ನಂಗೆ ಚಾಲೆಂಜ್ ಮಾಡಿದ್ದಾಳೆ ನಿನ್ನ ಪ್ರೀತಿನ ಪ್ರೂವ್ ಮಾಡ್ಕೊ ಅಂತ, ಅದಕ್ಕೆ ಎತ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಯಾಕೋ ನೀನು ಆರಾಮಾಗಿರೋರ್ನ ಆರಾಮಾಗಿರೋಕೆ ಬಿಡೋಕ್ಕಾಗಲ್ವಾ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಮೀನಾ ಇದ್ದಳು, ರೀ ಬಿಟ್ಟು ಅವರು ಅಷ್ಟು ಮಾಡಿದಾರಲ್ವಾ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಇದ್ದಳು, ಯಾಕೆ ಮುಂಗಾರು ಮಳೆ ಪಿಕ್ಚರ್ ನಾನು ರೀಕ್ರಿಯೇಟ್ ಮಾಡಿಲ್ವಾ, ದೇವಸ್ಥಾನದಲ್ಲಿ ಇನ್ನೂ ಎತ್ಕೊಂಡು ಹೋಗಿಲ್ವಾ ಅಂತ ಹೇಳಿ ಹೇಳಿದಾಗ, ಸೊ ನೀವೇನು ಬೇಕಂತ ಏನು ಇಷ್ಟಪಟ್ಟೇನು ಎತ್ಕೊಂಡು ಹೋಗಲಿಲ್ಲ, ಹರಕೆ ಇತ್ತು ಹಾಗಾಗಿ ಎತ್ಕೊಂಡು ಹೋದ್ರಿ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಿಡಿ, ಅವ್ರು ಏನೋ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರು ಹೋಗೋಕೆ ಹೋಗ್ತಾಳೆ. ಅವಾಗ ಇವಾಗ ಏನೋ ನಿನ್ನೂ ಎತ್ಕೋಬೇಕಂತ ಅಂದಾಗ, ಇದು ಎತ್ಕೊಳ್ಳಿ ನೋಡೋಣ ಅಂತ ಹೇಳ್ತಾಳೆ. ಸರಿ ಆಯಿತು ಇರು ಮಾಡ್ತೀನಿ ನಿನಗೆ ಅಂತ ಅಂದ್ಬಿಟ್ಟು ಅವನು ಕೂಡ ಎತ್ಕೊಂಡು ಮೀನಾನ ಮನೆ ತುಂಬ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಬರ್ತಾರೆ. ಬಂದುಬಿಟ್ಟು ಏನರೋ ಆಗಿದೆ ನಿಮಗೆ, ಯಾಕೆ ಇಬ್ಬರು ಈ ಥರ ಮಾಡ್ತಾಯಿದ್ದೀರಾ ಅಂದಾಗ, ಅವ್ರು ಏನಿಲ್ಲ ಕಣೋ, ಸುಮ್ಮನೆ ಒಂಥರ ಮಜಾ ಬರುತ್ತಲ್ವಾ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ರೋಹಿಣಿ ಇದ್ದವಳು, ಏನಿದು ಮೀನವರೇ ಯಾಕೆ ಈ ಥರ ಓಡಾಡ್ತಿದ್ದಾರೆ, ಯಾವುದೋ ಕಿಂಡರ್ ಗಾರ್ಡನಿಗೆ ಬಂದಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಏನಿಲ್ಲ ಪ್ರೀತಿ ಪರೀಕ್ಷೆ ನಡೀತಾ ಇದೆ ಅಂತ ಹೇಳಿದಾಗ, ಈ ಥರ ಎತ್ಕೋಬೇಕು ರೀಲ್ಸಲ್ಲಿ ನೋಡಿದ್ವಿ, ಅದನ್ನೇ ಇವ್ರಿಗೆ ಚಾಲೆಂಜ್ ಕೊಟ್ಟಿದ್ದೀವಿ, ಇಬ್ಬರು ಅದನ್ನೇ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಮನೋಜ್ ಇದ್ದನು ರೋಹಿಣಿ ಮುಖ ನೋಡಿಬಿಟ್ಟು, ಏನಿವಾಗ ನಾನು ನೀನು ಎತ್ಕೋಬೇಕಾ ಅಂತ ಅಂದಾಗ ರೋಹಿಣಿ ಕೂಡ ಹ್ಞೂ ಅಂತಾಳೆ. ಅವಾಗ ಅವನು ಕೂಡ ಎತ್ಕೊಂಡು ಮೂರು ಜೋಡಿಗಳು ಕೂಡ ಮನೆ ತುಂಬ ಓಡಾಡ್ತಿರ್ತಾರೆ ಹೆಂಡತಿಗಳನ್ನ ಎತ್ಕೊಂಡು. ನಂತರ ಮನೆಗೆ ಯಾರು ಅವರ ಅಪ್ಪ ಹಾಗೆಯೇ ಅವರ ಅಮ್ಮ ಅಂದರೆ ಶಾಂತಿ ಮತ್ತು ಅವರ ಗಂಡ ಇಬ್ಬರೂ ಕೂಡ ಮನೆಗೆ ಬರ್ತಾರೆ. ಬಂದಿದ್ದ ನಂತರ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ. ಅವಾಗ ಏನರೋ ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಹೇಳಿದಾಗ ಶಾಂತಿ, ಯಾಕ್ರೋ ಈ ಥರ ಮಾಡ್ತಿದ್ದೀರಿ ಅಂದಾಗ ಇಬ್ಬರು ಕೂಡ ಅವರ ಹೆಂಡ್ತಿನ ಕೆಳಗಡೆ ಇಳಿಸ್ತಾರೆ. ಅವಾಗ ಏನರೋ ಮಾಡ್ತಾಯಿದ್ದೀರಾ ಅಂತ ಅಂದಾಗ ಮತ್ತೆ ಅವರು ಸೂರ್ಯಗೆ ಮೀನಂಗೆ ಬೈತಾರೆ. ಅಲ್ಲೋ ಮನೋಜ್, ನೀನು ಅವರಿಬ್ಬರ ಜೊತೆ ಸೇರಿಕೊಂಡು ನೀನು ಕೂಡ ಹಾಳಾಗೋದಾ ಅಂತ ಶಾಂತಿ ಬೈತಾರೆ. ಆವಾಗ ಮತ್ತೆ ಶಾಂತಿಗೆ ಇವಳು ಶ್ರುತಿ ಇದ್ದವಳು ಹೇಳ್ತಾಳೆ, ಇಲ್ಲ ಅತ್ತೆ ನೀವು ಯಾಕೆ ಅವ್ರನ್ನ ಬೈತಾ ಇದ್ದೀರಾ, ಆ್ಯಕ್ಚುಲಿ ಇದು ಶುರುವಾಗಿದ್ದು ನನ್ನಿಂದನೇ, ಅದಕ್ಕೆ ಅವರಿಬ್ಬರು ಜಾಯಿನ್ ಆಗಿದ್ದಾರೆ ಅಷ್ಟೇ ಅಂತ ಹೇಳಿ ಹೇಳಿದಾಗ, ನಂತರ ಶಾಂತಿ ಗಂಡ ಇದ್ದವರು, ಇಲ್ಲ ಅವರು ಏನೋ ಮಕ್ಕಳು ಖುಷಿಯಾಗಿ ಮಾಡ್ತಾ ಇದ್ದಾರೆ ಕಣೆ, ಮಾಡಲಿ ಬಿಡು ಅಂತ ಹೇಳಿ ಹೇಳಿದಾಗ, ಅಲ್ಲ ರೀ ಇದನ್ನೆಲ್ಲ ಖುಷಿಗಿಲ್ಲ ಮಾಡೋದು, ಬೇಕಾದ್ರೆ ಹೋಗಿ ಅವರ ರೂಮ್ಗಳಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಂತರ ರೋಹಿಣಿಗೆ ಹೇಳ್ತಾರೆ, ಅಲ್ಲಮ್ಮ ರೋಹಿಣಿ, ನನ್ನ ನಂತರ ನೀನು ತಾನೇ ಮನೆ ಜವಾಬ್ದಾರಿಗಳೆಲ್ಲ ನಿಭಾಯಿಸ್ಬೇಕಾಗಿರೋದು, ನೀನು ಕೂಡ ಇದೇ ಥರ ಮಾಡಿದರೆ ಹೆಂಗಮ್ಮ ಅಂತ ಹೇಳಿ ಹೇಳಿದಾಗ, ಏನಿಲ್ಲ ಅತ್ತೆ ಅದು ತಮಾಷೆಗೆ ಅಂತೇಳಿ ಮಾಡಿದ್ವಿ ಅಂತ ಹೇಳ್ತಾರೆ. ಆ ತಮಾಷೆ ಅನ್ನೋದೆಲ್ಲ ಯಾವತ್ತೂ ರೂಮಲ್ಲಿ ಇಟ್ಕೊಳ್ಳಿ, ಇಲ್ಲಲ್ಲ ಅಂತೇಳಿ ಹೇಳಿದಾಗ, ಓ ಹಂಗಾರೆ ನಾವೆಲ್ಲರೂ ರೂಮಲ್ಲಿ ಇರಬೇಕಾ, ರೂಮ್ ಎಲ್ಲಿದೆ, ಇರೋದು ಮೂರು ಜೋಡಿಗಳು, ಇರೋದು ಎರಡೇ ರೂಮು, ಮತ್ತು ನಾವು ಇನ್ನೆಲ್ಲಿ ಮಾಡೋದು ಅಂತ ಅಂದಾಗ, ಓ ಮತ್ತೆ ರೂಮಿನ ವಿಚಾರ ಇಷ್ಟು ದಿನ ಯಾರೂ ಎತ್ತಿರಲಿಲ್ಲ, ಇವನೊಬ್ಬ ಶುರು ಮಾಡ್ಕೊಂಡ ಈಗ ಅಂತ ಹೇಳಿ ಹೇಳ್ತಾಳೆ.
ಹಾಗೆ ಸರಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ರೂಮಲ್ಲಿ ಮಾಡ್ಕೋಬೇಕು ಅಂತ ಅಂದಾಗ ಮತ್ತೆ ರೂಮಿನ ವಿಚಾರಕ್ಕೆ ಜಗಳ ನಡೆಯುತ್ತೆ. ಆವಾಗ ಮನೋಜ್ ಇದ್ದವನು ಹೇಳ್ತಾನೆ, ಅಪ್ಪ ಇನ್ಮೇಲೆ ಈ ರೂಮಿನ ವಿಚಾರ ಅಂದರೆ ಮನೋಜರ ಅಪ್ಪ ಅಂತ ಹೇಳ್ತಾನೆ, ರೂಮಿನ ವಿಚಾರಕ್ಕೆ ಮತ್ತೇನಪ್ಪ ತೊಂದರೆ, ಎಲ್ಲರೂ ಕೂಡ ಅವ್ರವ್ರ ಟರ್ನ್ಸ್ ಬಂದಾಗ ಮೀನ್ಸ್ ಅವ್ರವ್ರ ಒಂದು ಪ್ಲೇಸ್ ಬಂದಾಗ ಬಿಟ್ಕೊಡ್ಬೇಕು ಅಂತ ಹೇಳಿ ಹೇಳಿಲ್ವಾ ಆ ಟೈಮಿಗೆ ತಕ್ಕಂತೆ ಅಂತ ಹೇಳಿ ಹೇಳಿದಾಗ, ಅಪ್ಪ ಇನ್ಮ್ಯಾಗ ಆ ಥರ ಎಲ್ಲ ಏನೂ ಬೇಕಾಗಿಲ್ಲಪ್ಪ ಅಂದಾಗ ಮತ್ತು ಸೂರ್ಯ ಇದನ್ನು, ಹಾಗಾದ್ರೆ ಮನೋಜ ನಿಮ್ಮ ರೂಮ್ನ ನನಗೆ ಬಿಟ್ಕೊಡ್ಬೇಕು, ನೀನು ಹಾಗೆ ಹಾಲಲ್ಲೇ ಇರಬೇಕು ಅಂದ್ಕೊಂಡಿದ್ಯೇನೋ ಅಂದಾಗ, ಏ ನಾನು ಯಾಕೋ ಆ ಥರ ಇರಲಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ನಾನು ಆ ಥರ ಎಲ್ಲ ಇರೋಕ್ಕಾಗಲ್ಲ ಅಂತ ಹೇಳಿದಾಗ ಮತ್ತೆ <clears throat> Manoj ಇದನ್ನು ಕೇಳ್ತಾನೆ, ಅಪ್ಪ ನೋಡಿ ಇನ್ಮೇಲೆ ಈ ಥರ ಎಲ್ಲ ಬೇಡ, ನಾನು ರೂಮಲ್ಲೇ ಇರ್ತೀನಿ, ನನಗೆ ಈ ಥರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಹೇಳಿದಾಗ ರವಿ ಇದ್ದನು ಕೋಪ ಮಾಡ್ಕೊತಾನೆ. ಏನೋ ಮನೋಜ ನೀನು, ನಾವೆಲ್ಲರೂ ಏನು ಕೆಲಸ ಮಾಡಲ್ವ, ನಮಗೆಲ್ಲ ಸುಸ್ತಾಗಲ್ವ, ನಿಂಗೆ ಒಬ್ಬನಿಗೇನೋ ಸುಸ್ತಾಗೋದು ಅಂತ ಹೇಳಿದಾಗ ಹಾಗೆ ಮತ್ತೆ ರವಿ ಹೇಳ್ತಾನೆ, ಅಲ್ಲ ಕಣೋ ಇವಾಗ ಸೂರ್ಯನೂ ದುಡಿತಾನೆ, ನಾನು ಕೂಡ ದುಡಿತೀನಿ, ಶ್ರುತಿನೂ ದುಡಿತಿದ್ದಾಳೆ, ಅದಕ್ಕೇನು ಕೂಡ ಮನೆ ಕೆಲಸನೂ ಮಾಡಿಕೊಂಡು ಇವಾಗ ಹೊರಗಡೆ ಹೂ ಕೂಡ ಮಾರ್ತಾ ಇದ್ದಾರೆ, ಸೊ ನಮಗೆಲ್ಲ ಏನು ಸುಸ್ತಾಗಲ್ವಾ, ನಿನ್ಗೊಬ್ಬನಿಗೆ ಸುಸ್ತಾಗೋದಾ? ನೋಡಿ ಅಪ್ಪ ಯಾವಾಗಲೂ ಕೂಡ ಮನೋಜ್ದು ಇದೇ ಆಯಿತು, ಯಾವಾಗಲೂ ಇದೇ ಕಂಫರ್ಟ್ ಝೋನ್ ಅವ್ನು ಬಯಸ್ತಾನೆ ಇರ್ತಾನೆ, ಸೊ ನಮ್ಗೆ ಆ ಥರ ಎಲ್ಲ ಅಡ್ಜಸ್ಟ್ ಆಗೋಕ್ಕಾಗಲ್ಲ ಅಂತ ಅಂದಾಗ ರೋಹಿಣಿ ಇದ್ದವಳು, ನೀವೇನು ಈಗ ಹೇಳ್ತಾ ಇದ್ದೀರಲ್ಲ, ಸೊ ನಾವು ತಾನೇ ರೂಮ್ ಬಿಟ್ಕೊಟ್ಟಿರೋದು, ನೀವೇನು ಅಲ್ವಲ್ಲ ಅಂತ ಅಂದಾಗ ಶ್ರುತಿ ಇದ್ದವಳು, ನಮ್ಮ ಟರ್ನ್ ಬಂದಾಗ ನಾವು ಬಿಟ್ಕೊಟ್ಟೆ ಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಹಾಗೆ ರವಿ ಕೂಡ ಹಾಗೆ ಹೇಳಿದಾಗ, ನೀವೆಲ್ಲ ಆಚೆ ಇರ್ತೀರಾ, ಆಲ್ರೆಡಿ ಶ್ರುತಿ ಹೇಳಿಲ್ವಾ ಅವ್ರ ತಾಯಿ ಮನೆಗೆ ಹೋಗೋಣ ಅಂತ ಹೇಳಿ ರೋಹಿಣಿ ಹೇಳಿದಾಗ ಮೀನಾ ಇದ್ದವಳು ಅವಳೇ ನೀ ಹೋಗ್ತೀನಿ ಅಂತ ಹೇಳಿದಾಳೆ ಅಷ್ಟೇ, ಬಟ್ ಹೋಗಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ದವಳು, ಓ ನೀನು ಬಿಡು, ಮನೇಲಿರೋರು ಎಲ್ಲರನ್ನೂ ಕಳಿಸ್ಬಿಟ್ಟು ತಾನು ಖುಷಿಯಾಗಿರಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ ಅಲ್ವಾ ಅಂತೇಳಿ ಹೇಳಿದಾಗ, ಅತ್ತೆ ನನಗೆ ಆ ಥರ ಆಸೆ ಇದ್ದಿದ್ದರೆ ನಾನು ಯಾಕೆ ಹೊರಗಡೆ ಹಾಲಲ್ಲೋ ಮಲಗ್ತಾ ಇದ್ದೆ, ಹೋಗ್ಬಿಟ್ಟು ಆರಾಮ ರೂಮಲ್ಲಿ ಮಲ್ಕೊತಿದ್ದೆ ಅಂತೇಳಿ ಹೇಳಿದಾಗ, ಬಾಯಿ ಮುಚ್ಕೊಂಡಿರೆ ನೀನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಮತ್ತೆ ರೂಮಿನ ವಿಚಾರಕ್ಕೆ ಇದೇ ರೀತಿ ವಾದ ವಿವಾದಗಳಾಗ್ತಾ ಇರುತ್ತೆ. ಇದನ್ನೆಲ್ಲ ನೋಡಿದಂತಹ ಸೂರ್ಯವರ ಅಪ್ಪ ಇದ್ದವರು, ನೋಡ್ರಪ್ಪ ಇದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಬೇಕೇ ಬೇಕು, ಅದಕ್ಕೆ ಮೀನು ಹೋಗಮ್ಮ, ನೀನು ಹೋಗ್ಬಿಟ್ಟು ಒಂದು ನೋಟ್ಬುಕ್ಕು ಪೆನ್ನು ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ. ಯಾಕಪ್ಪ ನೋಟ್ಬುಕ್ಕು ಪೆನ್ನು ಅಂದಾಗ ನೀನು ತೊಗೊಂಬಾರ ಫಸ್ಟ್ ಹೇಳ್ತೀನಿ ಅಂತ ಅಂದಾಗ ತೊಗೊಂಬರ್ತಾರೆ. ಆವಾಗ ಮತ್ತೆ ಅವರ ಅಪ್ಪ ಎಲ್ಲರನ್ನೂ ಕೇಳ್ತಾನೆ, ನೀವೆಲ್ಲರೂ ದುಡಿತಿದ್ದೀರ ಅನ್ನೋದು ನನಗೂ ಕೂಡ ತುಂಬಾ ಖುಷಿ ವಿಚಾರನೇ. ಸೊ ಆದರೆ ಯಾರ್ಯಾರು ಎಷ್ಟೆಷ್ಟು ದುಡ್ಡು ದುಡಿತಾ ಇದ್ದೀರಾ ಅಂತ ನಾನು ಕೇಳಲ್ಲ, ಆದರೆ ಮನೆಗಿನ್ಮೇಲೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಾ ಅಂತ ಹೇಳಿ ಅಂದಾಗ ನಂತರ ರೋಹಿಣಿ ಇದ್ದವಳು ಹೇಳ್ತಾಳೆ, ಮಾವ ಇದುವರೆಗೂ ನಾವೆಲ್ಲ ಮನೆ ಕೊಡ್ತಿದ್ದೀವಲ್ಲ ಅಂದಾಗ, ಹೌದಮ್ಮ ಕೊಟ್ಟಿದ್ದೀರಾ, ಆದರೆ ನಾನು ಇದುವರೆಗೂ ಅದನ್ನೆಲ್ಲ ಲೆಕ್ಕ ಇಟ್ಟಿಲ್ಲ, ಇನ್ಮೇಲೆ ಲೆಕ್ಕ ಇಡಬೇಕು, ಸೊ ಹಾಗಾಗಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಾ ಅಂತ ಹೇಳಿ ಅಂತ ಹೇಳಿ ಹೇಳ್ತಾನೆ. ನಂತರ ಸೂರ್ಯ ಇದ್ದರು, ಏ ಪೆಂಗ್ ನನ್ನ ಮಗನೇ, ಅಪ್ಪ ಏನು ಕೇಳ್ತಾರೋ ಅಷ್ಟಕ್ಕೆ ಮಾತ್ರ ನೀನು ಉತ್ತರ ಕೊಡು, ನೀನೇನಾದ್ರು ಮಾಡುವಾಗ ಅಪ್ಪ ಏನಾದ್ರು ಕೇಳ್ತಿದ್ರಾ ಅದ್ಯಾಕೆ ಇದ್ಯಾಕೆ ಅಂತ, ನೀನು ಓದುವಾಗ ಹಾಸ್ಟೆಲ್ ಇರುವಾಗ ನಿನಗೆಲ್ಲ ಕೊಟ್ಟಿಲ್ವಾ, ಫಸ್ಟು ಅವ್ರು ಕೇಳೋದಕ್ಕೆ ಉತ್ತರ ಹೇಳು ಅಂದಾಗ, ಸರಿ ಎಷ್ಟು ಕೊಡ್ತೀಯ ಹೇಳಪ್ಪ ಮನೋಜ, ನೀನೇ ದೊಡ್ಡ ಮಗ ಅಲ್ವಾ, ನಿನ್ನಿಂದನೇ ಶುರು ಮಾಡೋಣ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಇದ್ದವನು, ಬರೀ ದೊಡ್ಡ ಮಗ ಅಂತ ಕೊಚ್ಕೊಳ್ಳೋದಲ್ಲ ಕಣೋ, ಒಂದು ದೊಡ್ಡ ಅಮೌಂಟೇ ಹೇಳು ನೋಡೋಣ ಎಷ್ಟು ಕೊಡ್ತೀಯ ಅಂತ ಹೇಳಿ ಹೇಳಿದಾಗ ಶಾಂತಿ ಇದ್ದಳು, ಏ ನನ್ನ ಮಗ ಕೊಡ್ತಾನೆ ಬಿಡೋ, ಒಂದು ದೊಡ್ಡ ಅಮೌಂಟೇ ಕೊಡ್ತಾನೆ ಅವನು ಅಂದಾಗ, ದೊಡ್ಡ ಅಮೌಂಟೇ ಅಂತ ಹೇಳ್ಬಿಟ್ಟು ಕೈ ತುಂಬ ಚಿಲ್ಲರೆ ಕಾಸನ್ನ ತಂದಾಕಿದ್ರೆ ಏನು ಮಾಡೋದು, ಎಷ್ಟು ಕೊಡ್ತೀರಾ ಅಂತ ಹೇಳಿ ಹೇಳಿ ಅಂದಾಗ ಮನೋಜ್ ಇದ್ದವಳು ರೋಹಿಣಿ ಮುಖ ನೋಡ್ತಾರೆ. ರೋಹಿಣಿ 3 ಬೆಳ್ಳನ್ನು ತೋರಿಸಿದಾಗ 3000 ಅಂತ ಹೇಳ್ತಾನೆ. ಅದು ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ.
ನಂತರ ಸೂರ್ಯ ಇದ್ದವನು ಬೈತಾನೆ, ಅಲ್ವೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೀಯ, 3,000ನ ಇಷ್ಟು ಲೆಕ್ಕನೂ ಅರ್ಥ ಆಗಲ್ವ ನಿನಗೆ ಅಂತ ಅಂದಮೇಲೆ ಮತ್ತೆ ಕರೆಕ್ಟಾಗಿ ಹೇಳ್ತಾರೆ 8,000 ಕೊಡ್ತೀವಿ ಅಂತ ಹೇಳಿ. ಸೊ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಏನೋ ಮನೋಜ ಇಷ್ಟೇನ ಕೊಡ್ತೀಯ ನೀನು ಅಂತ ಹೇಳಿ ಶಾಂತಿ ಕೇಳಿದಾಗ ನಂತರ ರಂಗನಾಥ್ ಇದ್ದವರು ಬೇಡ ಬಿಡು ಶಾಂತಿ, ಅವ್ರನ್ನ ಫೋರ್ಸ್ ಮಾಡಬೇಡ, ಅವ್ರಿಗೆ ಎಷ್ಟು ಇಷ್ಟ ಬರುತ್ತೋ ಅಷ್ಟು ಕೊಡಲಿ ಅಂತೇಳಿ ಹೇಳ್ತಾನೆ. ನಂತರ ಅವರು ಮೀನನ್ನು ಕೇಳ್ತಾರೆ, ಮೀನ್ ಸೂರ್ಯ ಅವ್ರನ್ನ ಕೇಳ್ತಾರೆ, ನೀನು ಹೇಳಪ್ಪ ಸೂರ್ಯ ನೀವೆಷ್ಟು ಕೊಡ್ತೀರಾ ಅಂತ ಅಂದಾಗ ಸೂರ್ಯ ಇದ್ದವನು ಮೀನಂಗೆ ಹೇಳ್ತಾನೆ, ಸೂರ್ಯ ನೀನು ಮೀನ್ಸ್ ಮೀನಾ ನೀನು ಬೆಳ್ ತೋರ್ಸಮ್ಮ ಎಷ್ಟು ಅಂತೇಳಿ ಅಂದಾಗ ನೀವು ನಾನು ಹೇಳ್ದಷ್ಟು ಕೊಡ್ತೀರಾ, ಸುಮ್ಮನೆ ನಿಮಗೆ ಎಷ್ಟು ಬರುತ್ತೋ ಅಷ್ಟು ಕೊಡಿ ನೀವು ಅಂತೇಳಿ ಹೇಳ್ತಾಳೆ. ನೀನು ತೋರಿಸೆ, ನೀನು ನಾನು ತಂದು ಕೊಡೋದು ನನ್ನ ಜವಾಬ್ದಾರಿ ಅಂದಾಗ ಅವಳು 10 ಬೆರಳನ್ನು ಕೂಡ ತೋರಿಸಿದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಸೂರ್ಯ ಇದ್ದನು, ಅಪ್ಪ ನಮ್ಮದು ಕೂಡ 10,000 ನಾವು ಕೊಡ್ತೀವಿ ಬರ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಅದಾಗಿದ ನಂತರ ರವಿ ಟರ್ನ್ ಬರುತ್ತೆ, ರವಿನ ಕೇಳ್ತಾರೆ. ರವಿ ಕೂಡ ಮೀನ್ಸ್ ಶ್ರುತಿ ಹೇಳ್ತಾಳೆ, ನಂಗೆ ಆ ಥರ ಬೆಳ್ಳೆಲ್ಲ ತೋರ್ಸೋಕ್ಕಾಗಲ್ಲ, ಎಷ್ಟಾದರೂ ಓಕೆ ಅಂದಾಗ ರವಿ ಕೂಡ ಅಪ್ಪ ನಾನು ಕೂಡ 10,000 ಕೊಡ್ತೀನಿ ಅಪ್ಪ ಬರ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ನಂತರ ಮತ್ತೆ ಮೀನಾ ಇದ್ದವಳು ಹೇಳ್ತಾಳೆ, ಮಾವ ಇವಾಗ ನಾನು ಕೂಡ ದುಡಿತಿದ್ದೀನಲ್ವ, ಸೊ ನಾನು ಕೂಡ ಇವಾಗ ಮನೆಗೆ ದುಡ್ಡು ಕೊಡ್ತೀನಿ ಮಾವ, 2,000 ಕೊಡ್ತೀನಿ ಅಂತೇಳಿ ಹೇಳ್ತಾಳೆ. ಆಗ ಶಾಂತಿ ಇದ್ದಳು, ಏನೋ 2 ಲಕ್ಷ ಕೊಡೋಳ್ ಥರ ಹಾಡ್ತಾಳೆ ಇವಳು ಅಂತ ಹೇಳಿ ಹೇಳ್ತಾಳೆ. ಸರಿ ಎಷ್ಟೋ ಅಷ್ಟು ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾಳಲ್ಲ ಬಿಡೇನೆ ಅಂತೇಳಿ ರಂಗನಾಥ್ ಕೂಡ ಬೈತಾರೆ. ನಂತರ ರಂಗನಾಥ್ ಇದ್ದವರು ಮೀನಾಗೆ, ಬೇಡಮ್ಮ ಮೀನಾ, ನಿನ್ನ ಗಂಡ ಕೊಡ್ತಿದ್ದಾನಲ್ವ ಅಷ್ಟೇ ಸಾಕು ಅಂತಾಗ, ಇಲ್ಲ ಮಾವ ನಾನು ದುಡಿತಿದ್ದೀನಲ್ವ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ಸೊ ಅದನ್ನು ನೋಡಿದಂತಹ ರೋಹಿಣಿಗೆ ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ರೋಹಿಣಿ ಇದ್ದವಳು, ಮಾವ ನಾನು ಕೂಡ 5,000 ಕೊಡ್ತೀನಿ ಅಂದಾಗ ಮನೋಜ್ ಇದ್ದರು, ರೋಹಿಣಿ ನೀನು ಯಾಕೆ 5,000 ಕೊಡ್ತೀಯ, ನಾನು ಕೊಡ್ತಿದ್ದೀನಲ್ವ ಸಾಕು ಬಿಡು, ತುಂಬಾ ಖರ್ಚಿರುತ್ತೆ ಶೋರೂಮಲ್ಲಿ, ನಮಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಅಂತ ಹೇಳಿದಾಗ, ಇಲ್ಲ ಮನೋಜ್ ನೀವು ಇರಿ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಹೇಳ್ತಾಳೆ. ನಂತರ ಶ್ರುತಿ ಕೂಡ ಹೇಳ್ತಾಳೆ, ಹೌದು ಮಾವ, ನಾವು ಮೀನವ್ರು ಹೇಳೋದ್ರಲ್ಲೂ ಕೂಡ ಪಾಯಿಂಟ್ ಇದೆ, ನೀವೇ ನಾವು ಕೂಡ ಅರ್ನ್ ಮಾಡ್ತಾ ಇದ್ದೀವಿ ಅಲ್ವಾ, ನಾನು ಕೂಡ ಎಕ್ಸ್ಟ್ರಾ 10,000 ಕೊಡ್ತೀನಿ ಮಾವ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಆ ಲೆಕ್ಕ ಎಲ್ಲನೂ ಕೂಡ ಒಂದು ಬುಕ್ಕಲ್ಲಿ ರಂಗನಾಥ್ ಅವರು ಬರೆದಿಟ್ಕೊಳ್ತಾರೆ. ಸೊ ಅದು ನೋಡಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಬಟ್ ಆದರೆ ಶಾಂತಿ ಕೇಳ್ತಾಳೆ, ಅಲ್ಲ ರೀ ನೀವು ಹೇಳಿದ್ದು ರೂಮಿನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳಿ, ಸೊ ಹಂಗಂತೇಳಿ ಲೆಕ್ಕ ಎಲ್ಲ ಬುಕ್ಕಲ್ಲಿ ಬರೆದಿರ್ತಿದ್ರಲ್ಲ, ಅದಕ್ಕೂ ಇದಕ್ಕೂ ಏನು ರೀ ಸಂಬಂಧ ಅಂತೇಳಿ ಹೇಳ್ತಾನೆ, ಮೀನ್ಸ್ ಕೇಳ್ತಾಳೆ ಶಾಂತಿ. ಅವಾಗ ಅವನಿದ್ದವನು ಬುಕ್ನ ಕ್ಲೋಸ್ ಮಾಡಿಬಿಟ್ಟು ಟೈಮ್ ಬಂದಾಗ ಹೇಳ್ತೀನಿ ಹೋಗಿ ಎಲ್ಲರೂ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾನೆ. ಸೊ ಎಲ್ಲರೂ ಕೂಡ ಹೊರಟೋಗ್ತಾರೆ. ಶಾಂತಿ ಇದ್ದವಳು ಯೋಚನೆ ಮಾಡ್ತಾಳೆ, ರಂಗನಾಥ ಸ್ವಾಮಿ ತಲೆಯಲ್ಲಿ ಏನು ಹೊಳಿತಾ ಇರ್ಬೋದು ಐಡಿಯಾ ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ತಾಳೆ. ನಂತರ ರಾತ್ರಿ ಆದಮೇಲೆ ಹೊರಗಡೆ ಮೀನ್ಸ್ ಯಾರಪ್ಪ ಅಂದರೆ ಮನೆಯ ಗಂಡು ಮಕ್ಳುಗಳು, 3 ಜನ ಗಂಡು ಮಕ್ಕಳು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಅದರಲ್ಲಿ ರವಿ ಹತ್ರ ಕೇಳ್ತಾ ಇರ್ತಾನೆ ಮನೋಜ್ ಇದ್ದವನು, ಅಲ್ಲೋ ಅಪ್ಪ ಯಾಕೋ ಈ ರೀತಿ ಎಲ್ಲ ಲೆಕ್ಕ ಬರ್ಕೊಂಡ್ರು, ಇದುವರೆಗೂ ಲೆಕ್ಕ ಏನೋ ಬರೀದೇ ಇದ್ದವರು ಇವಾಗ ನಮ್ಮ ಹತ್ರ ದುಡ್ಡಿಸ್ಕೊಂಡು ಅದನ್ನು ಬೇರೆ ಲೆಕ್ಕ ಮಾಡ್ತಿದ್ದಾರೆ, ಯಾಕಿರ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ರವಿ ಹೇಳ್ತಾನೆ, ನನಗೂ ಕೂಡ ಗೊತ್ತಿಲ್ಲ ಅಂತ. ಅವಾಗ ಏನಪ್ಪ ಪುಣ್ಯಾತ್ಮ ನಿನಗಾರು ಗೊತ್ತಾ ಅಂತ ಸೂರ್ಯನ್ ಕೇಳ್ತಾರೆ. ನನಗೂ ಕೂಡ ಗೊತ್ತಿಲ್ಲ, ಗೊತ್ತಾಗೋದು ಬೇಕಿಲ್ಲ ಅಂತಾನೆ. ಯಾಕೋ ಬೇಡ ಅಪ್ಪ ನಮ್ಮ ದುಡ್ಡು ಕಣೋ ಕೇಳ್ತಾ ಇರೋದು, ನಾವು ತಾನೇ ದುಡಿಯೋದು ಅಂತೇಳಿ ಹೇಳ್ತಾನೆ. ನೀನು ದುಡಿತಿರ್ಬೋದು, ಅಪ್ಪ ದುಡಿಯುವಾಗ ನಿನಗೂ ಕಾಲೇಜ್ಗೆ ಸ್ಕೂಲ್ಗೆ ಎಷ್ಟೊಂದು ದುಡ್ಡೆಲ್ಲ ಕೊಡ್ತಾ ಇದ್ರಲ್ಲ, ಯಾಕೆ ಏನು ಎತ್ತಂತ ನಿನ್ನನ್ನೇನಾದ್ರು ಕೇಳಿದ್ರಾ ಅಂತೇಳಿ ಹೇಳ್ತಾನೆ. ಸೊ ಅದೇ ಬೇರೆ ಇದೇ ಬೇರೆ ಕಣೋ, ಇವಾಗ ನಾವು ಕಣೋ ಕಷ್ಟಪಟ್ಟು ದುಡಿತಿದ್ದೀವಿ ಅಂತ ಅಂದಾಗ ಅಪ್ಪ ಕೂಡ ಕಷ್ಟಪಟ್ಟು ದುಡ್ದೆ ಅಲ್ವೇನೋ ನಿಂಗೆ ದುಡ್ಡು ಕೊಟ್ಟಿರೋದು ಅಂತ ಅಂದಾಗ, ಸೊ ಏನೋ ಒಂದು ಒಟ್ಟಲ್ಲಿ ಇವ್ರು ಏನೋ ಮಾಡ್ತಾ ಇದ್ದಾರೆ ಕಣೋ, ಒಂದು ಮೋಸ್ಟ್ಲಿ ನಮಗೇನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮನೇ ನಮ್ಮನ್ನು ಬಿಟ್ಟು ಬೇರೆ ಮನೆಗೆ ಹೋಗಿ ಅಲ್ಲಿ ಬಾಡಿಗೆ ದುಡ್ಡಿಗೋಸ್ಕರ ನಮ್ಮ ಹತ್ರ ದುಡ್ಡಿಸ್ಕೊಂತಿರ್ಬೋದಾ ಅಂತೇಳಿ ಮನೋಜ್ ಹೇಳ್ತಾನೆ.
ಅದಕ್ಕೆ ಕೋಪ ಮಾಡಿಕೊಂಡು ಸೂರ್ಯ ಇದ್ದವನು ಅವನಿಗೆ ಹೊಡಿಯೋಕೆ ಹೋಗ್ತಾನೆ. ಸೊ ಅಲ್ವೋ ಏನು ನೀನು ಅಪ್ಪ ಅಮ್ಮನೇ ಮನೆಯಿಂದ ಆಚೆ ಕಳ್ಸೋಕೆ ನೋಡ್ತಿದ್ಯಾ ಅಂತ ಅಂದಾಗ, ಅಲ್ವೋ ಮಕ್ಕಳು ಚೆನ್ನಾಗಿರಲಿ, ಅವರ ಕಂಫರ್ಟ್ ಬೆಟರ್ ಅಂತ ನೋಡ್ಕೊಂಡು ನೋಡೋಣ ಅಂತ ಹೇಳಿ ಅಪ್ಪ ಅಮ್ಮ ಈ ಥರ ಡಿಸಿಷನ್ ತೊಗೊಂಡಿರ್ಬೋದಲ್ವಾ ಅಂತೇಳಿ ಹೇಳಿದೆ ಅಷ್ಟೇ ಅಂತ ಅಂದಾಗ ಸೂರ್ಯ ಇದ್ದವನು ನಾನು ಬದುಕಿರೋರ್ಗು ಅವರಿಬ್ಬರು ಮನೆಯಿಂದ ಆಚೆ ಕಳ್ಸಲ್ಲ ಕಣೋ, ನಿಂತರ ಅಂದ್ಕೊಂಡಿದ್ಯಾ ನನ್ನ ಅಂತ ಹೇಳ್ಬಿಟ್ಟು ಹೀಗೆ ಇಬ್ಬರು ನಡುವೆ ಜಗಳ ಆಗುತ್ತೆ. ಆಗ ರವಿ ಇದ್ದವರು ಅವರಿಬ್ಬರನ್ನು ಸಮಾಧಾನ ಮಾಡ್ತಾನೆ. ಮತ್ತು ರವಿ ಇದ್ದವರು ಅಲ್ಲ ಕಣೋ, ಮೇ ಬಿ ಅಪ್ಪ ಈ ಮನೆ ಏನಾದ್ರು ಮಾಡಿ ಅಪಾರ್ಟ್ಮೆಂಟ್ ಏನಾದ್ರು ತೊಗೊತಿರ್ಬೋದಾ ಅಂತ ಹೇಳಿ ರವಿ ಹೇಳ್ದಾಗ, ಮತ್ತು ಮನೋಜ್ ಇದ್ದವರು ನನಗೆ ಗ್ರೌಂಡ್ ಫ್ಲೋರ್ ಕೊಡೋ ಅಂದಾಗ ಇಬ್ಬರು ಕೂಡ ಅವ್ನ ಮುಖ ನೋಡ್ತಾರೆ. ಆವಾಗ ಯಾಕ್ರು ಆ ಥರ ನೋಡ್ತಿದ್ದೀರಾ, ನಾನು ಬಿಸ್ನೆಸ್ ಮ್ಯಾನ್ ಕೊಡೋ, ಬರೋರು ಹೋಗೋರು ಕ್ಲೈಂಟ್ಸ್ ತುಂಬ ಜನ ಇರ್ತಾರೆ, ಅದಕ್ಕೆ ನಾನು ಗ್ರೌಂಡ್ ಫ್ಲೋರಲ್ಲಿ ಇರ್ತೀನಿ ಅಂತ ಅಂದಾಗ, ಹೋಗೋ ಪೆಂಗ್ನನ್ ಮಗನೇ ಹೋಗಿ ಫಸ್ಟು ಕೆಲಸ ನೋಡ್ಕೊ ಹೋಗು ಅಂತ ಹೇಳಿ ಸೂರ್ಯ ಬೈತಾನೆ. ಅದಾಗಿದ ನಂತರ ಮತ್ತೆ ಇಲ್ಲಿ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಎಲ್ಲರೂ ಕೂಡ ಸೇರ್ಕೊಂಡಿರ್ತಾರೆ. ಅಲ್ಲಿ ಮೀನ್ಸ್ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಶ್ರುತಿ ಬರ್ತಾಳೆ. ಏನು ಮೀನಾ ಅವರೇ ಅಡುಗೆ ಮಾಡ್ತಿದ್ದೀರಾ ಅಂತಾಗ ಹೌದು ಅಂತೇಳಿ ಹೇಳ್ತಾಳೆ. ನಿಮಗೆ ಬೇಜಾರಾಗಲ್ವಾ ಯಾವಾಗಲೂ ಕೆಲಸ ಮಾಡೋಕ್ಕೆ ಅಂತ ಅಂದಾಗ, ಕೆಲಸ ಮಾಡಿ ಮಾಡಿ ಪ್ರಾಕ್ಟೀಸ್ ಆಗಿಬಿಟ್ಟಿದ್ಯಾ, ಆ ಥರ ಏನು ಅನ್ಸಲ್ಲ ಅಂತ ಹೇಳಿ ಅವರಿಬ್ಬರು ಮಾತಾಡ್ತಿರ್ತಾರೆ. ಅಲ್ಲಿಗೆ ರೋಹಿಣಿ ವಿಸಿಟ್ ಕೊಡ್ತಾಳೆ. ರೋಹಿಣಿ ಬಂದುಬಿಟ್ಟು, ಅಲ್ಲ ಮೀನಾ ಅವರೇ ನಿಮ್ಗೇನಾದ್ರು ದುಡ್ಡು ಜಾಸ್ತಿ ಆಗಿದೆಯಾ ಅಂತ ಅಂದಾಗ, ನಿಮಗೇನಾಯಿತು ಅಂತ ಅಂದಾಗ, ಅಲ್ಲ ನಿಮ್ಮ ಗಂಡ ಮಾಡೋದೇ ಡ್ರೈವಿಂಗ್ ಕೆಲಸ, ಅದರಲ್ಲೂ ಕೂಡ ಅಷ್ಟೊಂದು ಅಮೌಂಟ್ ಕೊಡ್ತೀವಿ ಅಂತ ಹೇಳಿ ಹೇಳಿದಾರಲ್ಲ, ನಿಮ್ಮ ಗಂಡ ಕೆಲಸ ನಿಯತ್ತಾಗಿ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿ ಕೇವಲವಾಗಿ ಮಾತಾಡ್ತಾಳೆ. ಅದನ್ನ ಕೇಳಿಸ್ಕೊಂಡಂತಹ ಮೀನಾ ಕೂಡ ಕೋಪ ಬರುತ್ತೆ. ನಿಮ್ಗೆ ಯಾಕ್ರಿ ಅದೆಲ್ಲ, ನಾವು ದುಡಿಯೋರು ನಮ್ಮ ಇಷ್ಟ, ಸೊ ನೀವೇನು ಮಾಡ್ತಾಯಿದ್ದೀರಾ ಅದು ನೀವು ನೋಡ್ಕೊಳ್ಳಿ, ನನ್ನ ಗಂಡನ ವಿಚಾರ ನಿಮಗೆ ಯಾಕೆ ಅಂತ ಹೇಳಿ ಅವಳು ಕೂಡ ಹೇಗೆ ಕೋಪ ಮಾಡ್ಕೊತಾಳೆ. ಹಾಗಲ್ಲ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋರು ಯಾರು ಕೂಡ ದುಡ್ಡನ್ನು ಸುಮ್ಮನೆ ಪೋಲ್ ಮಾಡಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ನಿಮ್ಮ ಗಂಡ ನಿಜವಾಗ್ಲೂ ನಿಯತ್ತಾಗಿ ದುಡಿತಾ ಇದ್ದಾರಾ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ತಾ ಇದ್ದಾರಾ ಸ್ವಲ್ಪ ವಿಚಾರಿಸಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದನ್ನ ಕೇಳಿದಂತಹ ಮೀನಾಗೆ ಕೂಡ ಕೋಪ ಬರುತ್ತೆ. ನನ್ನ ಗಂಡ ಏನು ಮಾಡ್ತಿದ್ದಾರೆ, ಹೇಗೆ ದುಡಿತಿದ್ದಾರೆ ಅಂತ ನನಗೆ ಗೊತ್ತು, ಬೇರೆಯವ್ರ ದುಡ್ಡಲ್ಲಿ ಶೋಕಿ ಮಾಡೋ ಅವಶ್ಯಕತೆ ನಮಗಿಲ್ಲ ಅಂತ ಮೀನಾ ಕೂಡ ಜೋರು ಮಾಡ್ತಾಳೆ. ನಾವೇನು ಬೇರೆಯವ್ರ ದುಡ್ಡಲ್ಲೇನು ಶೋಕಿ ಮಾಡ್ತಾ ಇಲ್ಲ, ಹಂಗಂತೇಳಿ ಇರೋ ದುಡ್ಡನ್ನು ಕೂಡ ಏನು ಹಾಳು ಮಾಡ್ತಾ ಇಲ್ಲ ಅಂತ ಹೇಳಿ ಹೇಳಿದಾಗ, ಹೌದು ಬೇರೆಯವ್ರ ದುಡ್ಡಿನಲ್ಲಿ ಶೋಕಿ ಮಾಡೋದು ಹಾಗೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡೋದು ಅದೇನಿದ್ರು ನಿಮ್ಮ ಗಂಡಂಗೆ ಗೊತ್ತಿರೋಂತಹ ಕೆಲಸ, ನಮಗಲ್ಲ. ನಿಮ್ಮ ಗಂಡ ಏನು ಮಾಡಿದ್ದಾರೆ ಅಂತ ಹೇಳಿ ಎಲ್ಲರಿಗೂ ಗೊತ್ತು, ನಾನೇನು ಅದನ್ನೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಮೀನಾ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಕೂಡ ಕೋಪ ಮಾಡ್ಕೊತಾಳೆ. ಆಗ ಶ್ರುತಿ ಇದ್ದವಳು, ನೋಡಿ ಮೀನಾ ಅವರೇ, ಸಾರಿ ನೋಡಿ ರೋಹಿಣಿ ಅವರೇ, ನೀವು ಇಲ್ಲಿ ಮೀನಾಗೇನು ಹೇಳಕ್ಕೆ ಬರಬೇಡಿ, ಹಂಗೆ ನೋಡಿದ್ರೆ ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನು, ಲಕ್ಷ ಲಕ್ಷ ದುಡಿತಿರೋದು ನೀವಲ್ವ, ನಿಮ್ಮ ಗಂಡ ನೀವು ನೋಡಿದ್ರೆ 10,000 ಕೊಡಬೇಕಿತ್ತು, ನಿಮ್ಮ ಗಂಡನ ಹತ್ರ ಮಾತಾಡಿಬಿಟ್ಟು ನೀವು ಕೂಡ ನಮ್ಮ ಥರ 10,000ನೇ ಕೊಡಿ ಸರಿನಾ, ಹೋಗಿ ಫಸ್ಟ್ ನಿಮ್ಮ ಗಂಡನ ಹತ್ರ ಮಾತಾಡಿ, ಇಲ್ಲಿದ್ದರೆ ನೀವು ಬರೀ ಇದನ್ನೇ ಮಾಡ್ತೀರಾ, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ರೋಹಿಣಿನ ಕರ್ಕೊಂಡು ಶ್ರುತಿ ಹೊರ್ಟೋಗ್ತಾಳೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಶುಕ್ರವಾರದ ಸಂಚಿಕೆಯಾಗಿತ್ತು. I hope ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you so much for watching. Take care all of you.